ರಾತ್ರಿ ಏನೋ ಗೊಣಗಕತ್ತಿದ್ದಲ್ಲ, ಕಸ ಹಾಕ್ಬೇಕು, ಕಸದ್ ಏನೋ ಹಾಕ್ಬೇಕು, ಅಲ್ಲೋಗ್ಬೇಕು ಇಲ್ಲೋಗ್ಬೇಕು ಅಂತಂದು ಎಬ್ಬಿಸಿ ಏನದ?
ಅಯ್ಯೋ, ಅದು ಕಸ ಹಾಕದೆ ಸಮಸ್ಯೆ ಆಗ್ಬಿಟ್ಟತ್ ನನಗೆ.
ಏನ್ ಸಮಸ್ಯೆ ಕಸ ಹಾಕಕ್ಕೆ?
ಕಸ ಎಲ್ಲ ಹಾಕ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ.
ಕಸದ್ ಗಾಡಿ ಬರ್ತೈತೆ, ಅಲ್ಲಿ ಹೋಗಿ ಹಾಕಿದ್ರೆ ಆಯ್ತವ, ಅದಕ್ಕೆ ತಗೊಂಡ್ ಹೋಗ್ತಾವ ಅವ್ನ್ ಕಸನ.
ಕಸದ ಗಾಡಿ ಬರ್ತೈತಿ, ಆದ್ರೆ ನನಗ್ ಹೋಗ್ ಹಾಕಕ್ಕೆ ಆಗ್ತಿಲ್ಲ.
ಯಾಕಾಗಲ್ಲ?
ಕೆಳಗಡೆ ನಾನು ಇಳ್ದ ಹೋಗೋಣ ಅನ್ನೋಷ್ಟೊತ್ತಿಗೆ ಕಸದ ಗಾಡಿ ಮುಂದೆ ಹೋಗ್ಬಿಡ್ತೈತಿ.
ಯಾರು ಹತ್ತನೇ ಫ್ಲೋರ್ನಾಗ ಆಯ್ತಾ ಮನಿ ನಮ್ದು?
ಥರ್ಡ್ ಫ್ಲೋರ್ ಅಲ್ಲಿ ಐತಿ ನಮ್ಮನೆ.
ಅಯ್ಯೋ, ನೀವು ಮೂರ್ ಫ್ಲೋರ್ ಇಳಿದು ಹೋಗಿ ಹಾಕಕ್ಕಾಗಲ್ಲ ಅಂದ್ರೆ ಏನ್ ಹೇಳ?
ನಾನು ಎಷ್ಟು ಬೇಗ ಹೋಗ್ಬೇಕಂದ್ರು ಕೂಡ ಹೋಗ್ಬಿಡ್ತೈತಪ್ಪಿ, ಕಸದ ಗಾಡಿ ಸಿಗಲ್ಲ.
ಇವನ್ ಕಾಲ್ ಇರ್ತಾನಲ್ಲ ಇಲ್ಲಿ ಕುತ್ಕೊಂಡಿರ್ತಾನೆ, ಇವನ್ ಕೈ ಕಳ್ಸಿದ್ ಹೋಗಿ ಹಾಕಿ ಬರ್ತಾನವ.
ಹ್ಮ್, ಯಾಕೆ ಬಂದ್ಬಿಡು, ನಾನು ಹೋಗಲ್ಲಪ್ಪ ಕಸ ಹಾಕಕ್ಕೆ.
ಅಪ್ಪ ಏನಪ್ಪ ಮಾಡ್ತೀಯ ಮನೆ ಕುತ್ಕೊಂಡು?
ನೋಡು, ಇವರು ಎಲ್ಲ ಕಸನ ಮಿಕ್ಸ್ ಮಾಡ್ಕೊಡ್ತಾರೆ. ಅಲ್ಲಿ ಅವ್ರ ಹತ್ರ ನಾನ್ ಬೈಸ್ಕೊಳಕ್ ಆಗಲ್ಲ, ನಾನ್ ಹೋಗಲ್ಲ ಅಷ್ಟೇ.
ಇವ್ನ್ ಯಾವ ಮಿಕ್ಸ್ ಮಾಡ್ಕೊಡ್ತಾರೆ, ಇನ್ ಹೆಂಗ್ ಹಾಕ್ಬೇಕಪ್ಪ ಕಸನ? ಮಿಕ್ಸ್ ಮಾಡಿ ಹಾಕೋದು.
ಏಯ್, ನೀನ್ ಯಾವ ಕಂಡದ ಇನ್ನು? ಇಲ್ಲಿ ಹಸಿ ಕಸ, ಒಣ ಕಸ ಮತ್ತೆ ಸ್ಯಾನಿಟರಿ ಕಸ ಅಂತ ಮೂರ್ ಟೈಪ್ ಇದೆ. ಮೂರ್ನು ಬೇರೆ ಬೇರೆ ಮಾಡಕ್ ಕೊಡ್ಬೇಕು.
ಯಾವ ಇವನ್ ಹಸಿ ಕಸ ಒಂದಂತೆ, ಒಣ ಕಸ ಒಂದಂತೆ, ಸ್ಯಾನಿಟೈಸರ್ ಕಸ ಒಂದಂತೆ. ಏ ಹೋಗ್ ಒಂದೇಟಿಗೆ ಹಾಕು, ಅವನೇರ ಕೇಳ್ದೆ ನನ್ನ ಹೆಸರು ಹೇಳ ಅಷ್ಟೇ.
ಹ್ಮ್, ಹೋಗಪ್ಪ ನೀನ್ ಅವನ ಹತ್ರ ಎಟ್ಟಿಸ್ಕೆ ಹಾಕಿ.
ಮತ್ ಏನ್ ಹೇಳಿ ಹೆಂಗ್ ಹಾಕ್ಬೇಕು ಹೇಳಿದ್ರೆ ನಿನಗೆ ನಿನ್ಗೆ ಯಾವ ತರ ಕಸ ಕೊಡ್ಬೇಕು ಆ ತರ ರೆಡಿ ಮಾಡ್ಕೊಡ್ತಾರೆ, ಹೋಗ್ ಹಾಕು. ನನಗೆ ತಲೆ ತಿನ್ಬೇಡ್ರಿ.
ನೋಡು, ಹಸಿ ಕಸ ಅಂದ್ರೆ ಈ ಸೊಪ್ಪು, ತರಕಾರಿ, ಗಿಡದ್ದು ಎಲೆಗಳು, ಮಾಂಸದ್ದೆಲ್ಲ ಕ್ಲೀನ್ ಮಾಡ್ತೀವಲ್ಲ ಅದು, ಫಿಶ್ ಕ್ಲೀನ್ ಮಾಡ್ತೀವಲ್ಲ ಅದು, ಅವೆಲ್ಲ ಹಸಿ ಕಸ. ಅದನ್ನ ಸಪ್ರೇಟ್ ಮಾಡ್ಬೇಕು. ಆಮೇಲೆ ಬಟ್ಟೆ, ಗ್ಲಾಸ್ ಪೀಸು, ಮರದ ತುಂಡು, ಈ ಕಬ್ಬಣದ ತುಂಡುಗಳು, ಆಮೇಲೆ ಬಾಟ್ಲು, ಇವೆಲ್ಲ ಒಣ ಒಣ ಕಸ.
ಹಾ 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 ಹಾ
ಅದನ್ನ ಸಪ್ರೇಟ್ ಆಗಿ ಇಡ್ಬೇಕು. ಎರಡ್ ಡಬ್ಬಿ ಮಾಡ್ಬೇಕು.
ಹಾ
ಎರಡ್ ಡಬ್ಬಿ ಮಾಡಿ ಸಪ್ರೇಟ್ ಆಗಿ ಹಾಕ್ಬೇಕು.
ಓಕೆ
ಮತ್ತೆ ಸ್ಯಾನಿಟರಿ ಕಸ ಅಂತ ಹೇಳಿದೆ.
ಹಾ
ಆ ಸ್ಯಾನಿಟರಿ ಕಸ ಅಂದ್ರೆ ಈ ಮೆಡಿಕಲ್ ಐಟಮ್ಗಳು, ಅದ್ರಲ್ಲಿ ಬ್ಯಾಂಡೇಜ್ ಬಟ್ಟೆ, ಯೂಸ್ ಮಾಡಿ ಬಿಸಾಕಿರೋ ಕಾಟನ್ನು, ಪ್ಯಾಡು, ಟ್ಯಾಬ್ಲೆಟ್ಗಳು, ಇವೆಲ್ಲ ವೇಸ್ಟ್ ಆಗಿ ಹೆಂಗ್ ಬೇಕಾ ಎಲ್ಲದ್ರಾಗೂ ಮಿಕ್ಸ್ ಮಾಡಂಗಿಲ್ಲ.
ಹಾ ಹಾ
ಅದನ್ನ ಸಪ್ರೇಟ್ ಮಾಡಿ ಹಾಕ್ಬೇಕು.
ತಿಳ್ಕಳೆ, ಹಂಗ್ ಮಾಡ್ಕೊಡು, ತಗೊಂಡೋಗ್ ಹಾಕ್ತಾನೆ. ಇವೆಲ್ಲ ಮಿಕ್ಸ್ ಮಾಡ್ಕೊಟ್ರೆ ಅವ್ರಿಗೆ ಕಸ ತಗೊಂಡವ್ರಿಗೆ ಅವ್ರಿಗೂ ತೊಂದ್ರೆ ಆಗಲ್ಲ.
ಕಸ ಮಿಕ್ಸ್ ಮಾಡೋದ್ರಿಂದ ಅವ್ರಿಗೆ ತೊಂದ್ರೆ ಅಂತ ಅಲ್ಲ, ನಮಗ್ ತೊಂದ್ರೆ ಅಂತ.
ಹಾ ನಮಗೇನ್ ತೊಂದ್ರೆ ಆಗುತ್ತೆ?
ನಿಮ್ಗೆ ನಮಗೆ ತೊಂದ್ರೆ ಆಗುತ್ತಾ? ಈ ಹಸಿ ಕಸ ಒಣ ಕಸ ಎಲ್ಲ ಮಿಕ್ಸ್ ಮಾಡಿದ್ರೆ ಸೊಳ್ಳೆಗಳು ಜಾಸ್ತಿ ಆಗುತ್ತೆ. ಆ ಸೊಳ್ಳೆ ಕಚ್ಚಿ ರೋಗ ಅಂಟಿಸ್ಕೊಳ್ಳೋದ್ ನಾವೇ.
ಹ್ಮ್
ಈ ಸುತ್ತಮುತ್ತಲಿರೋ ದನ ಕರುಗಳಿಗೆ ಅವಕ್ಕೂ ರೋಗ ಬಂದ್ ಸತ್ತೋಯ್ತವೆ. ನಾವೇನೋ ಮನುಷ್ಯರು ಹೋಗಿ ಟ್ಯಾಬ್ಲೆಟ್ ತಗೊಂಡ್ ರೆಡಿ ಮಾಡ್ಕೊತೀವಿ. ಅವು ಪಾಪ ಏನ್ ಮಾಡ್ತಾವೆ, ಮೂಕ್ ಪ್ರಾಣಿಗಳು ರೋಗ ಬಂದ್ ಸತ್ತೋಕವೆ. ಅದಕ್ಕೆ ಎಲ್ಲಾನು ಸಪರೇಟ್ ಮಾಡ್ಬೇಕು.
ಓಕೆ ಓಕೆ, ಇನ್ಮೇಲಿಂದ ಹಸಿ ಕಸಕ್ಕೊಂದ್ ಡಬ್ಬಿ ಇಡು, ಒಣ ಕಸಕ್ಕೊಂದ್ ಡಬ್ಬಿ ಇಡು. ಇನ್ನೇನಾರ ಕಾಟನ್ ಗೀಟನ್ ಯೂಸ್ ಮಾಡಿದ್ರೆ ಅದನ್ನ ವಾರಕ್ಕೆ ಒಂದ್ಸತ ಬಿಸಾಕ ಅದಕ್ಕೊಂದ್ ಕವರ್ ಇಟ್ಬಿಡು.
ಸರಿ.
ಅದನ್ನ ಸಪ್ರೇಟ್ ಆಗಿಟ್ಟು ಒಂದ್ ಕೊಡೋ, ಅವ್ನು ಬಿಸಾಕ್ ಬರ್ತಾನ ಅಷ್ಟೇ.
ಇನ್ನು ಈ ಕಸದ ಬಗ್ಗೆ ಬಹಳ ಇನ್ಫಾರ್ಮೇಶನ್ ಐತಿ.
ಏನು
ಈ ಕಸನೆಲ್ಲ ತಗೊಂಡೋಗಿ ಎಲ್ಲ ಹಾಕ್ತಾರೆ, ಏನ್ ಮಾಡ್ತಾರೆ ಅಂತ ಗೊತ್ತಾ?
ಗೊತ್ತಿಲ್ಲಪ್ಪ.
ನನಗೂ ಗೊತ್ತಿಲ್ಲ.
ಅಂದ್ರೆ ನನ್ನ ಫ್ರೆಂಡ್ ಒಬ್ರು ಇದಾರೆ, ಅವ್ರಿಗೆ ಎಲ್ಲ ಇನ್ಫಾರ್ಮೇಶನ್ ಗೊತ್ತು.
ಹಾ,
ಆಕ್ಚುಲಿ ಅವ್ರ ಕಸದಿಂದ ದುಡ್ಡು ಹೆಂಗ್ ಮಾಡ್ಬೋದು ಅಂತಾನೂ ಗೊತ್ತು.
ಕಸದಿಂದ ದುಡ್ಡ ಹಿಂಗೆ
ಹೌದು, ನನಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತು, ಹೋಗಿ ಕೇಳ್ಬೋದು.
ಕೇಳೋಣ ಹಂಗಂದ್ರೆ?
ನಡಿ ಹೋಗೋಣ.
ಸರಿ ಬಾ.
ಯಾರ ಬಂದಾರ ನೋಡಮ್ಮ, ಡೋರ್ ತೆಗಿ.
ಹ್ಞೂ ನಮಸ್ತೆ. ಹಾ ನಮಸ್ತೆ ಸರ್.
ಹಾ ನಮಸ್ತೆ, ಬರ್ರಿ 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 ಬರ್ರಿ.
ನಮಸ್ತೆ. ನಾವು.
ಹಾ ಬನ್ನಿ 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 ಬನ್ನಿ.
ನಮಸ್ತೆ ಸರ್.
ನಮಸ್ತೆ ಅಮ್ಮ. ಹ್ಮ್.
ಏನೋ ಇವ್ರು ಕಸದ ದುಡ್ಡಲ್ಲಿ ದೊಡ್ಡ ಮನೆ ಕಟ್ಟವ್ರಲ್ಲ.
ಹಾ ಬನ್ನಿ ಬನ್ನಿ, ಕುತ್ಕೊ ಬನ್ನಿ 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 ಅಮ್ಮ.
ಬರೆ ಬರೆ.
ಹ್ಮ್.
ನಮ್ ತಮ್ಮ ಏನೋ ಹೇಳ್ದ ಕಸದಿಂದ ರಸ ಮಾಡ್ತಾರೆ ಅಂತಂದು. ಅವ್ರು ನಿಮ್ ಮನೆ ಹತ್ರನೇ ಏನೋ ಇದೆ, ಏನೋ ಮಾಡಿದಾರೆ, ಚೆನ್ನಾಗ್ ಮಾಡಿದಾರೆ ಅಂತ ಹೇಳ್ದ. ಏನ್ ಸರ್ ಅದು ಕಸದಿಂದ ರಸ ಮಾಡೋ ಪ್ಲಾನ್?
ಅದು ಪ್ರತಿಯೊಬ್ರು ಯಾರು ಬೇಕಾದ್ರೂ ಮಾಡ್ಬೋದು.
ಹಾ
ಪ್ರತಿದಿನ ಏನಂದ್ರೆ ಅದ್ರಲ್ಲಿ ಮನೆ ಹತ್ರ ಬೀಳೋಂತ ಎಲೆಗಳು, ಸೊಪ್ಪು, ಹಸಿ ತರಕಾರಿಗಳು ಏನೇ ಒಂದಾಗ್ಲಿ, ಮನೆ ಹತ್ರ ಒಂದು ಪ್ಲಾಸ್ಟಿಕ್ ಕವರ್ದು ಒಂದು ದೊಡ್ಡದೊಂದು ಕವರ್ ತಂದ್ಕೊಂಡು ಅದ್ರೊಳಗಡೆ ಎಲ್ಲಾನು ವೇಸ್ಟೇಜ್ ಎಲ್ಲ ಹಾಕ್ಬೇಕು.
ಹಾ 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 ಹಾ
ಗ್ಲಾಸ್ ಪೀಸು ಪ್ಲಾಸ್ಟಿಕ್ ಮಾತ್ರ ಹಾಕ್ಬಾರ್ದು ಅಷ್ಟೇ ಅದ್ರಲ್ಲಿ.
ಓಕೆ.
ಅದ್ ಬಿಟ್ಟು ಇನ್ನೆಲ್ಲಾನು ಹಾಕಿದ್ರೆ ಸ್ವಲ್ಪ ದಿನ ಆದ್ಮೇಲೆ ಅದ್ಮೇಲೆ ಒಂದೊಂಚೂರು ಮಣ್ಣು ಹಾಕ್ತಾ ಇರ್ಬೇಕು.
ಹಾ ಹಾ ಹಾ
ಮಣ್ಣು ಆದ್ಮೇಲೆ ಅದು ಸ್ವಲ್ಪ ಕೊಳಿತಾ ಇರ್ತದೆ ನೀರ್ ಹಾಕಿ.
ಹಾ
ಆಮೇಲೆ ಎರೆಹುಳು ತಂದ್ಬಿಟ್ರೆ ಅದು ಗೊಬ್ಬರ ಆಗ್ತದೆ.
ಹಾ ಹಾ
ಅದು ಗೊಬ್ಬರ ಒಳ್ಳೆ ಬೆಲೆ ಬಾಳಂತ ಗೊಬ್ಬರ ಆಗ್ತದೆ. ಅದನ್ನ ನೀವು ಹೊರಗಡೆ ಮಾರ್ಲೂಬಹುದು ಅಥವಾ ನಿಮ್ ಮನೆ ಹತ್ರ ಕೈ ತೋಟಕ್ಕಾದ್ರೂ ಬಳಸ್ಕೊಬಹುದು.
ಹಾ ಹಾ
ಈ ತರ ಉತ್ತಮವಾದ ಒಂದು ಸಲಹೆ ಇದೆ. ಆದ್ರೆ ಪ್ರತಿಯೊಬ್ರು ಮಾಡಿದ್ರೆ ಯಾ ಎಲ್ಲೂ ಕಸ ಆಚೆ ಬರಲ್ಲ.
ಇದೇನಾ ಸರ್ ನೀವ್ ಹೇಳಿದ್ದು?
ಓ ನೋಡಿ, ಇದೆ ಒಂದ್ ಹದಿನೈದು ದಿನಕ್ಕೆ ಇಷ್ಟೊಂದು ಕಸ ಆಗ್ಬಿಡ್ತದೆ.
ಹಾ ಹಾ
ಅದ್ರ ಮೇಲೆ ದಿನ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಎರೆಹುಳು ತಂದು ಬಿಟ್ಬಿಟ್ರೆ ಅದು ಗೊಬ್ಬರ ಆಗಿ ಪರಿವರ್ತನೆ ಆಗ್ತದೆ.
ಹಾ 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 ಹಾ
ಅದನ್ನ ನೀವು ಹೊರಗಡೆ ಮಾರಾಟಕ್ಕಾದ್ರೂ ಮಾಡ್ಬೋದು, ಕೈ ತೋಟಕ್ಕಾದ್ರೂ ಬಳಸ್ಕೊಬೋದು.
ಹಾ ಇದು ಎಲ್ಲ ಎಷ್ಟು ದಿನ ಆಗುತ್ತೆ ಸರ್ ಪ್ರೊಸೆಸಿಂಗ್ ಎಲ್ಲ?
ಇದೊಂದು ಮೂರ್ ತಿಂಗಳು ಟೈಮ್ ಬೇಕಾಗ್ತದೆ.
ಮೂರು ತಿಂಗಳು ಟೈಮ್ ಬೇಕು.
ಹ್ಮ್
ಅಂದ್ರೆ ಏನ್ ಬೇಕಾದ್ರೂ ಹಾಕ್ಬೋದಾ?
ಗ್ಲಾಸು ಪ್ಲಾಸ್ಟಿಕ್ ಬಿಟ್ಟು ಇನ್ನೆಲ್ಲಾ ಕಸನೂ ಇದು ಮಾಡುದು.
ಹಾ ಹಾಕ್ಬೋದು.
ಮನೆ ತರಕಾರಿ, ಅವು ಹಸಿ ತರಕಾರಿಗಳು, ವೇಸ್ಟೇಜ್ ಏನೇ ಇದ್ರು ಕಸ ತಗೊಂಡು ಇಲ್ಲಿ ಹಾಕೊಂಬೋದು.
ಹಾ ಈಗ ವ- ಇದು ಫುಲ್ ಎಲ್ಲ ಒಣ ಕಸ ಐತಲ್ಲ, ಇದಕ್ಕೆ ಈಗ ಹಾ ಯಾವ ಯಾವ್ದಾದ್ರು ಹಾಕ್ಬೋದಾ ಮಣ್ಣು?
ಅದ್ರ ಮೇಲೆ ಒಂಚೂರು ಮಣ್ಣು ಹಾಕಿ ನೀರ್ ಹಾಕ್ತಾ ಇರ್ಬೇಕು. ಹಾ ಹಾಕ್ಬೋದು ಹಾಕ್ಬೋದು ಹಾಕ್ಬೋದು
ಯಾವ ತರ ಮಣ್ಣು ಬೇಕಾದ್ರೂ ಹಾಕ್ಬೋದು. ಹುಳ ಎಲ್ಲ ಎಲ್ಲಿ ಸಿಗ್ತಾವ ಸರ್?
ಕೂಡ ಇಲ್ಲೇ ಎಲ್ಲ ಗದ್ದೆಗಳ ಹತ್ರ ಇರ್ತದೆ, ಇಲ್ಲ ಬೇರೆ ಕಡೆಯಿಂದ ಪರ್ಚೇಸ್ ಮಾಡ್ಬೋದು.
ಅಲ್ಲ, ಏನು ಏನಾದ್ರು ಮಾರ್ತಾರ, ಏನಾದ್ರು ಸಿಗುತ್ತಾ?
ಜಿ ಕೆ ವಿ ಕೆ ಕೃಷಿ ಮೇಳಕ್ಕೆ ಹೋದ್ರೆ, ಜಿ ಕೆ ವಿ ಕೆಗೆ ಹೋದ್ರೆ ಅಲ್ಲಿ ಫ್ರೀಯಾಗಿ ಕೊಡ್ತಾರೆ.
ಹಾ ಹೌದಾ?
ಹ್ಮ್ ಕೈ ಮುಗಿದು ಹೇಳೋದಿಷ್ಟೇ, ಪ್ರತಿಯೊಬ್ಬರು ಮನೆಯವ್ರು ಕಸನ ಬೀದಿಯಲ್ಲೆಲ್ಲೋ ಹಾಕದೆ ಅವ್ರವ್ರ ಮನೆ ಬಾಗಿಲ ಹತ್ರನೇ ಅಲ್ಲೇ ಇಟ್ಕೊಂಡು ಒಂದು ಸಣ್ಣ ಜಾಗದಲ್ಲಿ ಇಟ್ಕೊಂಡು ಈ ತರ ಕಸನ ರಸ ಮಾಡಿದ್ರೆ ದೇಶದಲ್ಲಿ ಎಲ್ಲೂ ಕಸ ಆಗಲ್ಲ. ಒಂದು ಮನೆಗೆ ಮಾತ್ರ ಅಲ್ಲ ಇದು ಸೀಮಿತ, ಇಡೀ ದೇಶಕ್ಕೆ ಒಂದು ಮಾದರಿ ಆಗ್ತದೆ ಇದು. ದಯವಿಟ್ಟು ಹೇಳ್ತೀನಿ ಕೈ ಮುಗಿದು, ಯಾರು ಕಸನ ಬೀದಿಯಲ್ಲಿ ಹಾಕ್ಬೇಡಿ. ಈ ತರ ಮಾಡ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತದೆ, ಕಸ ಆಗಲ್ಲ.
ನೋಡಿದ್ರಾ, ಕಸನ ಎಲ್ಲೆಲ್ಲ ಬಿಸಾಕೋ ಬದಲು ಎಲ್ಲಾ ಬೀದಿಗಳು ಗಲೀಜಾಗಿರ್ತವೆ. ಅದೇ ಈ ತರ ಮಾಡಿದ್ರೆ ನಮಗೂ ಒಳ್ಳೇದಾಗುತ್ತೆ, ಇಡೀ ದೇಶಕ್ಕೂ ಒಳ್ಳೇದಾಗುತ್ತೆ. ಅವಾಗ ಇಡೀ ದೇಶನು ಕ್ಲೀನ್ ಆಗಿರುತ್ತೆ. ಮೋದಿ ಕಂಡಂತ ಕನಸು ಸ್ವಚ್ಛ ಭಾರತ್ ಅದನ್ನು ನಡೆಯುತ್ತೆ. ಅದನ್ನ ಎಲ್ರು ಫಾಲೋ ಮಾಡಿ, ಎಲ್ರಿಗೂ ಒಳ್ಳೇದಾಗುತ್ತೆ.
ಸರಿ ಸರ್, ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದೀರಾ, ತುಂಬಾ thank you sir.
ಹ್ಮ್ Okay, thank you, thank you, thank you, thank you, thank you.